ಹಣ ಇದ್ದವರು ಮತ್ತಷ್ಟು ಹಣ ಗಳಿಸಬೇಕೆನ್ನುವ ಕಾಲ ಇದು. ಆದ್ರೆ ಇಲ್ಲೊಬ್ಬ ಖ್ಯಾತ ಉದ್ಯಮಿ ಪ್ರತಿ ವರ್ಷ ಬಡವರಿಗೆ ನೆರವಾಗುವ ಮೂಲಕ ಉದಾರತೆಯನ್ನ ಮೆರಿತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಗೆ ಸ್ಪಂದಿಸಿ 3 ಲಕ್ಷ ನೆರವನ್ನ ನೀಡಿದ್ದಾರೆ. ಈ ಕುರಿತಾಗಿ ಒಂದು ಸ್ಟೋರಿ ಎಲ್ಲಿದೆ ನೋಡಿ.
ಖ್ಯಾತ ಉದ್ಯಮಿಯಿಂದ 6 ಕೋಟಿಗೂ ಅಧಿಕ ನೆರವು, 3000 ಕುಟುಂಬಗಳಿಗೆ ಬೆಳಕಾದ ಕರಾವಳಿ ಉದ್ಯಮಿ. ಕೆರೆಯ ನೀರು ಕೆರೆಗೆ ಚೆಲ್ಲಿ ಎನ್ನುವಂತೆ ಕರಾವಳಿಯ ಖ್ಯಾತ ಉದ್ಯಮಿಯೊಬ್ಬರು ಸಮಾಜದಿಂದ ಗಳಿಸಿದ್ದನ್ನ ಸಮಾಜಕ್ಕೆ ನೀಡುತ್ತಿದ್ದಾರೆ. ಇಂಥ ಉದಾರತೆ ಮೆರೆದಿರುವವರು ಖ್ಯಾತ ಉದ್ಯಮಿ Banjara Prakash Shetty. ಉಡುಪಿಯ ಸಣ್ಣ ಹಳ್ಳಿಯಿಂದ ಖಾಲಿ ಕೈಯಲ್ಲಿ ಬೆಂಗಳೂರು ಸೇರಿದ ಪ್ರಕಾಶ್ ಶೆಟ್ಟಿ ಗೋಲ್ಡ್ ಫಿಂಚ್ ಹೋಟೆಲ್ ಸಮೂಹದ ಮಾಲೀಕರು. 2019ರಲ್ಲಿ ಸಾವಿರಾರು ಕೊರೋನಾ ಸೋಂಕಿತರಿಗೆ ನೆರವು ನೀಡಿದ್ರು. ಆ ನಂತರ ಪ್ರತಿ ವರ್ಷವೂ ತನ್ನ ಸಂಪತ್ತಿನ ಒಂದಂಶವನ್ನ ದಾನ ಮಾಡಲು ನಿರ್ಧರಿಸಿದ್ರು. ಈ ಬಾರಿ 3000 ಕುಟುಂಬಗಳಿಗೆ 6 ಕೋಟಿ ರೂಪಾಯಿಗೂ ಅಧಿಕ ನೆರವು ನೀಡಿದ್ದಾರೆ. ಇದಲ್ಲದೆ ತಮ್ಮ ನೆರವು ಕಾರ್ಯಕ್ರಮದಲ್ಲಿ republic kannada ವರದಿಗೆ ಸ್ಪಂದಿಸಿದ ಪ್ರಕಾಶ್ ಶೆಟ್ಟಿ 3 ಲಕ್ಷ ನೆರವಿನೊಂದಿಗೆ ಮಾನವೀಯತೆ ತೋರಿದ್ದಾರೆ.
ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಯೋಜನೆಯ ಈ ನೆರವು ಅನ್ನುವ ಈ ಪ್ರಧಾನ ಕಾರ್ಯಕ್ರಮದಲ್ಲಿ ಇವತ್ತು ನೆರವು ನೀಡಲಾಗುತ್ತದೆ. ಈಗಾಗಲೇ ಸುಮಾರು 3000 ಕುಟುಂಬಗಳು ಅಂತ ಹೇಳಿದರೆ ಒಂದು ಕುಟುಂಬದಲ್ಲಿ 5 ಜನ ಇದ್ದರು. ಸುಮಾರು 15,000 ಜನರಿಗೆ ಇದೊಂದು ಫಲವನ್ನು ತಲುಪುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಹಲವಾರು ಸಮಸ್ಯೆಯಿಂದ ಬಳಲುತ್ತಿರುವ ಬಡವರನ್ನು ಗುರುತಿಸಿ ಸಹಾಯ ನೀಡಿದ್ದಾರೆ. ಇನ್ನು ರಿಪಬ್ಲಿಕ್ ಕನ್ನಡದ ಬಡವರ ಧ್ವನಿಯಾಗಿರುವ ಕಾರ್ಯಕ್ರಮ ಸೂಪರ್ 3ಯಲ್ಲಿ ಬಂಟ್ವಾಳ ವನಿತಾ ಶೆಟ್ಟಿಯವರು ಮನೆ ಕಳೆದುಕೊಂಡ ವರದಿ ಬಿತ್ತರಿಸಲಾಗಿತ್ತು. ಈ ವರದಿಗೆ ಸ್ಪಂದಿಸಿದ ಉದ್ಯಮಿ ಪ್ರಕಾಶ್ ಶೆಟ್ಟಿ ಮರುದಿನವೇ 1.5 ಲಕ್ಷ ನೆರವು ನೀಡಿದ್ದರು. ಸದ್ಯ ನೆರವು ಕಾರ್ಯಕ್ರಮದಲ್ಲೂ ಮತ್ತೆ 1.5 ಲಕ್ಷ ನೀಡಿದ್ದು, ಹೀಗೆ ಒಟ್ಟು 3 ಲಕ್ಷ ನೆರವು ನೀಡಿದ್ದಾರೆ.
ಮನೆ ಬಿದ್ದಿತ್ತು ನಮ್ಮದು, ಮಳೆ ಬಂದು, ಹಾಗೆ ನಮಗೆ ಕೂರ್ಲಿಕ್ಕೆ ಮನೆ ಇರಲಿಲ್ಲ. ಹಾಗೆ Republic TV ಅವರು ಬಂದು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋದರು. ಆನಂತರ ನಮಗೆ ಪ್ರಕಾಶ್ ಶೆಟ್ಟರವರು 1.5 ಲಕ್ಷ ಕೊಟ್ಟಿದ್ದಾರೆ. ಮತ್ತು ಈಗ ಸಹ 1.5 ಲಕ್ಷ ಕೊಟ್ಟರು. ಒಟ್ಟಿಗೆ 3 ಲಕ್ಷ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ನಮ್ಮದು.
ಬಡ ಕುಟುಂಬದಿಂದಲೇ ಬೆಳೆದು ಬಂದ ಪ್ರಕಾಶ್ ಶೆಟ್ಟಿ ಮತ್ತೆ ಬಡವರತ್ರ ದೃಷ್ಟಿಸಿದ್ದಾರೆ. ಸಹಾಯ ಬೇಡಿದವರಿಗೆ ನೆರವಿನ ಹಸ್ತ ಚಾಚಿದ್ದಾರೆ. ಈ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Dinesh Kashipatna, Republic Kannada, Mangaluru.
ಹಣ ಇದ್ದವರು ಮತ್ತಷ್ಟು ಹಣ ಗಳಿಸಬೇಕೆನ್ನುವ ಕಾಲ ಇದು. ಆದ್ರೆ ಇಲ್ಲೊಬ್ಬ ಖ್ಯಾತ ಉದ್ಯಮಿ ಪ್ರತಿ ವರ್ಷ ಬಡವರಿಗೆ ನೆರವಾಗುವ ಮೂಲಕ ಉದಾರತೆಯನ್ನ ಮೆರಿತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಗೆ ಸ್ಪಂದಿಸಿ 3 ಲಕ್ಷ ನೆರವನ್ನ ನೀಡಿದ್ದಾರೆ. ಈ ಕುರಿತಾಗಿ ಒಂದು ಸ್ಟೋರಿ ಎಲ್ಲಿದೆ ನೋಡಿ.
ಖ್ಯಾತ ಉದ್ಯಮಿಯಿಂದ 6 ಕೋಟಿಗೂ ಅಧಿಕ ನೆರವು, 3000 ಕುಟುಂಬಗಳಿಗೆ ಬೆಳಕಾದ ಕರಾವಳಿ ಉದ್ಯಮಿ. ಕೆರೆಯ ನೀರು ಕೆರೆಗೆ ಚೆಲ್ಲಿ ಎನ್ನುವಂತೆ ಕರಾವಳಿಯ ಖ್ಯಾತ ಉದ್ಯಮಿಯೊಬ್ಬರು ಸಮಾಜದಿಂದ ಗಳಿಸಿದ್ದನ್ನ ಸಮಾಜಕ್ಕೆ ನೀಡುತ್ತಿದ್ದಾರೆ. ಇಂಥ ಉದಾರತೆ ಮೆರೆದಿರುವವರು ಖ್ಯಾತ ಉದ್ಯಮಿ Banjara Prakash Shetty. ಉಡುಪಿಯ ಸಣ್ಣ ಹಳ್ಳಿಯಿಂದ ಖಾಲಿ ಕೈಯಲ್ಲಿ ಬೆಂಗಳೂರು ಸೇರಿದ ಪ್ರಕಾಶ್ ಶೆಟ್ಟಿ ಗೋಲ್ಡ್ ಫಿಂಚ್ ಹೋಟೆಲ್ ಸಮೂಹದ ಮಾಲೀಕರು. 2019ರಲ್ಲಿ ಸಾವಿರಾರು ಕೊರೋನಾ ಸೋಂಕಿತರಿಗೆ ನೆರವು ನೀಡಿದ್ರು. ಆ ನಂತರ ಪ್ರತಿ ವರ್ಷವೂ ತನ್ನ ಸಂಪತ್ತಿನ ಒಂದಂಶವನ್ನ ದಾನ ಮಾಡಲು ನಿರ್ಧರಿಸಿದ್ರು. ಈ ಬಾರಿ 3000 ಕುಟುಂಬಗಳಿಗೆ 6 ಕೋಟಿ ರೂಪಾಯಿಗೂ ಅಧಿಕ ನೆರವು ನೀಡಿದ್ದಾರೆ. ಇದಲ್ಲದೆ ತಮ್ಮ ನೆರವು ಕಾರ್ಯಕ್ರಮದಲ್ಲಿ republic kannada ವರದಿಗೆ ಸ್ಪಂದಿಸಿದ ಪ್ರಕಾಶ್ ಶೆಟ್ಟಿ 3 ಲಕ್ಷ ನೆರವಿನೊಂದಿಗೆ ಮಾನವೀಯತೆ ತೋರಿದ್ದಾರೆ.
ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಯೋಜನೆಯ ಈ ನೆರವು ಅನ್ನುವ ಈ ಪ್ರಧಾನ ಕಾರ್ಯಕ್ರಮದಲ್ಲಿ ಇವತ್ತು ನೆರವು ನೀಡಲಾಗುತ್ತದೆ. ಈಗಾಗಲೇ ಸುಮಾರು 3000 ಕುಟುಂಬಗಳು ಅಂತ ಹೇಳಿದರೆ ಒಂದು ಕುಟುಂಬದಲ್ಲಿ 5 ಜನ ಇದ್ದರು. ಸುಮಾರು 15,000 ಜನರಿಗೆ ಇದೊಂದು ಫಲವನ್ನು ತಲುಪುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಹಲವಾರು ಸಮಸ್ಯೆಯಿಂದ ಬಳಲುತ್ತಿರುವ ಬಡವರನ್ನು ಗುರುತಿಸಿ ಸಹಾಯ ನೀಡಿದ್ದಾರೆ. ಇನ್ನು ರಿಪಬ್ಲಿಕ್ ಕನ್ನಡದ ಬಡವರ ಧ್ವನಿಯಾಗಿರುವ ಕಾರ್ಯಕ್ರಮ ಸೂಪರ್ 3ಯಲ್ಲಿ ಬಂಟ್ವಾಳ ವನಿತಾ ಶೆಟ್ಟಿಯವರು ಮನೆ ಕಳೆದುಕೊಂಡ ವರದಿ ಬಿತ್ತರಿಸಲಾಗಿತ್ತು. ಈ ವರದಿಗೆ ಸ್ಪಂದಿಸಿದ ಉದ್ಯಮಿ ಪ್ರಕಾಶ್ ಶೆಟ್ಟಿ ಮರುದಿನವೇ 1.5 ಲಕ್ಷ ನೆರವು ನೀಡಿದ್ದರು. ಸದ್ಯ ನೆರವು ಕಾರ್ಯಕ್ರಮದಲ್ಲೂ ಮತ್ತೆ 1.5 ಲಕ್ಷ ನೀಡಿದ್ದು, ಹೀಗೆ ಒಟ್ಟು 3 ಲಕ್ಷ ನೆರವು ನೀಡಿದ್ದಾರೆ.
ಮನೆ ಬಿದ್ದಿತ್ತು ನಮ್ಮದು, ಮಳೆ ಬಂದು, ಹಾಗೆ ನಮಗೆ ಕೂರ್ಲಿಕ್ಕೆ ಮನೆ ಇರಲಿಲ್ಲ. ಹಾಗೆ Republic TV ಅವರು ಬಂದು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋದರು. ಆನಂತರ ನಮಗೆ ಪ್ರಕಾಶ್ ಶೆಟ್ಟರವರು 1.5 ಲಕ್ಷ ಕೊಟ್ಟಿದ್ದಾರೆ. ಮತ್ತು ಈಗ ಸಹ 1.5 ಲಕ್ಷ ಕೊಟ್ಟರು. ಒಟ್ಟಿಗೆ 3 ಲಕ್ಷ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ನಮ್ಮದು.
ಬಡ ಕುಟುಂಬದಿಂದಲೇ ಬೆಳೆದು ಬಂದ ಪ್ರಕಾಶ್ ಶೆಟ್ಟಿ ಮತ್ತೆ ಬಡವರತ್ರ ದೃಷ್ಟಿಸಿದ್ದಾರೆ. ಸಹಾಯ ಬೇಡಿದವರಿಗೆ ನೆರವಿನ ಹಸ್ತ ಚಾಚಿದ್ದಾರೆ. ಈ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Dinesh Kashipatna, Republic Kannada, Mangaluru.
ಹಣ ಇದ್ದವರು ಮತ್ತಷ್ಟು ಹಣ ಗಳಿಸಬೇಕೆನ್ನುವ ಕಾಲ ಇದು. ಆದ್ರೆ ಇಲ್ಲೊಬ್ಬ ಖ್ಯಾತ ಉದ್ಯಮಿ ಪ್ರತಿ ವರ್ಷ ಬಡವರಿಗೆ ನೆರವಾಗುವ ಮೂಲಕ ಉದಾರತೆಯನ್ನ ಮೆರಿತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಗೆ ಸ್ಪಂದಿಸಿ 3 ಲಕ್ಷ ನೆರವನ್ನ ನೀಡಿದ್ದಾರೆ. ಈ ಕುರಿತಾಗಿ ಒಂದು ಸ್ಟೋರಿ ಎಲ್ಲಿದೆ ನೋಡಿ.
ಖ್ಯಾತ ಉದ್ಯಮಿಯಿಂದ 6 ಕೋಟಿಗೂ ಅಧಿಕ ನೆರವು, 3000 ಕುಟುಂಬಗಳಿಗೆ ಬೆಳಕಾದ ಕರಾವಳಿ ಉದ್ಯಮಿ. ಕೆರೆಯ ನೀರು ಕೆರೆಗೆ ಚೆಲ್ಲಿ ಎನ್ನುವಂತೆ ಕರಾವಳಿಯ ಖ್ಯಾತ ಉದ್ಯಮಿಯೊಬ್ಬರು ಸಮಾಜದಿಂದ ಗಳಿಸಿದ್ದನ್ನ ಸಮಾಜಕ್ಕೆ ನೀಡುತ್ತಿದ್ದಾರೆ. ಇಂಥ ಉದಾರತೆ ಮೆರೆದಿರುವವರು ಖ್ಯಾತ ಉದ್ಯಮಿ Banjara Prakash Shetty. ಉಡುಪಿಯ ಸಣ್ಣ ಹಳ್ಳಿಯಿಂದ ಖಾಲಿ ಕೈಯಲ್ಲಿ ಬೆಂಗಳೂರು ಸೇರಿದ ಪ್ರಕಾಶ್ ಶೆಟ್ಟಿ ಗೋಲ್ಡ್ ಫಿಂಚ್ ಹೋಟೆಲ್ ಸಮೂಹದ ಮಾಲೀಕರು. 2019ರಲ್ಲಿ ಸಾವಿರಾರು ಕೊರೋನಾ ಸೋಂಕಿತರಿಗೆ ನೆರವು ನೀಡಿದ್ರು. ಆ ನಂತರ ಪ್ರತಿ ವರ್ಷವೂ ತನ್ನ ಸಂಪತ್ತಿನ ಒಂದಂಶವನ್ನ ದಾನ ಮಾಡಲು ನಿರ್ಧರಿಸಿದ್ರು. ಈ ಬಾರಿ 3000 ಕುಟುಂಬಗಳಿಗೆ 6 ಕೋಟಿ ರೂಪಾಯಿಗೂ ಅಧಿಕ ನೆರವು ನೀಡಿದ್ದಾರೆ. ಇದಲ್ಲದೆ ತಮ್ಮ ನೆರವು ಕಾರ್ಯಕ್ರಮದಲ್ಲಿ republic kannada ವರದಿಗೆ ಸ್ಪಂದಿಸಿದ ಪ್ರಕಾಶ್ ಶೆಟ್ಟಿ 3 ಲಕ್ಷ ನೆರವಿನೊಂದಿಗೆ ಮಾನವೀಯತೆ ತೋರಿದ್ದಾರೆ.
ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಯೋಜನೆಯ ಈ ನೆರವು ಅನ್ನುವ ಈ ಪ್ರಧಾನ ಕಾರ್ಯಕ್ರಮದಲ್ಲಿ ಇವತ್ತು ನೆರವು ನೀಡಲಾಗುತ್ತದೆ. ಈಗಾಗಲೇ ಸುಮಾರು 3000 ಕುಟುಂಬಗಳು ಅಂತ ಹೇಳಿದರೆ ಒಂದು ಕುಟುಂಬದಲ್ಲಿ 5 ಜನ ಇದ್ದರು. ಸುಮಾರು 15,000 ಜನರಿಗೆ ಇದೊಂದು ಫಲವನ್ನು ತಲುಪುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಹಲವಾರು ಸಮಸ್ಯೆಯಿಂದ ಬಳಲುತ್ತಿರುವ ಬಡವರನ್ನು ಗುರುತಿಸಿ ಸಹಾಯ ನೀಡಿದ್ದಾರೆ. ಇನ್ನು ರಿಪಬ್ಲಿಕ್ ಕನ್ನಡದ ಬಡವರ ಧ್ವನಿಯಾಗಿರುವ ಕಾರ್ಯಕ್ರಮ ಸೂಪರ್ 3ಯಲ್ಲಿ ಬಂಟ್ವಾಳ ವನಿತಾ ಶೆಟ್ಟಿಯವರು ಮನೆ ಕಳೆದುಕೊಂಡ ವರದಿ ಬಿತ್ತರಿಸಲಾಗಿತ್ತು. ಈ ವರದಿಗೆ ಸ್ಪಂದಿಸಿದ ಉದ್ಯಮಿ ಪ್ರಕಾಶ್ ಶೆಟ್ಟಿ ಮರುದಿನವೇ 1.5 ಲಕ್ಷ ನೆರವು ನೀಡಿದ್ದರು. ಸದ್ಯ ನೆರವು ಕಾರ್ಯಕ್ರಮದಲ್ಲೂ ಮತ್ತೆ 1.5 ಲಕ್ಷ ನೀಡಿದ್ದು, ಹೀಗೆ ಒಟ್ಟು 3 ಲಕ್ಷ ನೆರವು ನೀಡಿದ್ದಾರೆ.
ಮನೆ ಬಿದ್ದಿತ್ತು ನಮ್ಮದು, ಮಳೆ ಬಂದು, ಹಾಗೆ ನಮಗೆ ಕೂರ್ಲಿಕ್ಕೆ ಮನೆ ಇರಲಿಲ್ಲ. ಹಾಗೆ Republic TV ಅವರು ಬಂದು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋದರು. ಆನಂತರ ನಮಗೆ ಪ್ರಕಾಶ್ ಶೆಟ್ಟರವರು 1.5 ಲಕ್ಷ ಕೊಟ್ಟಿದ್ದಾರೆ. ಮತ್ತು ಈಗ ಸಹ 1.5 ಲಕ್ಷ ಕೊಟ್ಟರು. ಒಟ್ಟಿಗೆ 3 ಲಕ್ಷ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ನಮ್ಮದು.
ಬಡ ಕುಟುಂಬದಿಂದಲೇ ಬೆಳೆದು ಬಂದ ಪ್ರಕಾಶ್ ಶೆಟ್ಟಿ ಮತ್ತೆ ಬಡವರತ್ರ ದೃಷ್ಟಿಸಿದ್ದಾರೆ. ಸಹಾಯ ಬೇಡಿದವರಿಗೆ ನೆರವಿನ ಹಸ್ತ ಚಾಚಿದ್ದಾರೆ. ಈ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Dinesh Kashipatna, Republic Kannada, Mangalore.